ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to ಕನ್ನಡತಿ ಶಿಲ್ಪಾ YouTube channel. So ಇವತ್ತಿನ ಈ ತರಗತಿಯಲ್ಲಿ ಆರನೇ ತರಗತಿಗೆ ಸಂಬಂಧಿಸಿದಂತೆ ಅಂದರೆ ವಿಜ್ಞಾನ ವಿಭಾಗದಲ್ಲಿ ಬರುವಂತಹ ಆರನೇ ತರಗತಿಯ ಭಾಗ ಎರಡರಲ್ಲಿ ಬರುವಂತಹ ಅಧ್ಯಾಯವಾರು ಪ್ರಮುಖ ಅಂಶಗಳನ್ನು ಇವತ್ತಿನ ಈ ತರಗತಿಯ ಮೂಲಕ ತಿಳಿದುಕೊಳ್ಳುತ್ತಾ ಹೋಗೋಣ ಫ್ರೆಂಡ್ಸ್. ಸೊ ಇವತ್ತಿನ ಈ ತರಗತಿಯಲ್ಲಿ ಒಟ್ಟು ಮೂರು ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಪ್ರಮುಖ ಅಂಶಗಳನ್ನು ತಿಳಿದುಕೊಳ್ಳುತ್ತಾ ಹೋಗೋಣ. ಸೊ ಸಮಯದ ಅಭಾವವಿರುವುದರಿಂದ ಎಲ್ಲ ಅಂಶಗಳನ್ನು ಹೇಳದೆ ಮುಖ್ಯವಾಗಿ ಇರುವಂತಹ ಪ್ರಮುಖ ಅಂಶಗಳನ್ನು ಮಾತ್ರ ಇವತ್ತಿನ ಈ ವಿಡಿಯೋ ಮೂಲಕ ನಿಮ್ಮೆಲ್ಲರಿಗೂ ತಲುಪಿಸುವಂತಹ ಕ್ರಿಯೆಯನ್ನು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಈ ತರಗತಿಯ ಭಾಗ ಎರಡರಲ್ಲಿ ಬರುವಂತಹ ಅಧ್ಯಾಯಗಳು ನೋಡೋದಾದ್ರೆ, ಸೊ ಮೊದಲನೇ ಅಧ್ಯಾಯ ತಾಪ ಮತ್ತು ಅದರ ಮಾಪನ, ಎರಡನೇ ಅಧ್ಯಾಯ ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ, ಮೂರನೇ ಅಧ್ಯಾಯ ದೈನಂದಿನ ಜೀವನದಲ್ಲಿ ಬೇರ್ಪಡಿಸುವಿಕೆಯ ವಿಧಾನಗಳು, ಇನ್ನು ನಾಲ್ಕನೇ ಅಧ್ಯಾಯ ಜೀವಿಗಳು ಅವುಗಳ ಗುಣಗಳ ಅನ್ವೇಷಣೆ, ಇನ್ನು ಐದನೇ ಅಧ್ಯಾಯ ನಿಸರ್ಗದ ಸಂಪತ್ತು ಹಾಗೂ ಆರನೇ ಅಧ್ಯಾಯ ಭೂಮಿಯಿಂದ ಆಚೆಗೆ. ಸೊ ಇದು ಭಾಗ ಎರಡರಲ್ಲಿ ಬರುವಂತಹ ಒಟ್ಟು ಆರು ಅಧ್ಯಾಯಗಳಿವೆ ಫ್ರೆಂಡ್ಸ್. ಸೊ ಇದರಲ್ಲಿ ಇವತ್ತಿನ ಈ ತರಗತಿಯಲ್ಲಿ ಒಟ್ಟು ಮೂರು ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಪ್ರಮುಖ ಅಂಶಗಳನ್ನು ತಿಳಿದುಕೊಳ್ತಾ ಹೋಗೋಣ. ಹಾಗಾದರೆ ಬನ್ನಿ ಇವತ್ತಿನ ಈ ತರಗತಿಯನ್ನ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇ ಅಧ್ಯಾಯ ಯಾವುದು ಅಂದರೆ ತಾಪ ಮತ್ತು ಅದರ ಮಾಪನ. ಸೊ ಈ ತಾಪ ಮತ್ತು ಅದರ ಮಾಪನ ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಪ್ರಮುಖ ಅಂಶ ನೋಡೋದಾದ್ರೆ, ಅಣ್ಣಾಮಣಿ ಅನ್ನುವಂಥವರು ಒಬ್ಬ ಭಾರತೀಯ ವಿಜ್ಞಾನಿ. ಸೊ ಭಾರತದ ಹವಾಮಾನ ಮಹಿಳೆ ಎಂದು ಹೆಸರಾಗಿದ್ದಾರೆ. ಸೊ ಪ್ರಶ್ನೆ ಕೇಳ್ಬೋದು, ಭಾರತದ ಹವಾಮಾನ ಮಹಿಳೆ ಎಂದು ಯಾರನ್ನು ಕರೆಯುತ್ತಾರೆ? ಸೊ ಭಾರತದ ಹವಾಮಾನ ಮಹಿಳೆ ಎಂದು ಅಣ್ಣಾಮಣಿಯವರನ್ನ ಕರೆಯುತ್ತಾರೆ. ಇವರ ಕಾಲ ಎಷ್ಟು ಅಂದರೆ ಹತ್ತೊಂಬತ್ತು ನೂರ ಹದಿನೆಂಟರಿಂದ ಎರಡು ಸಾವಿರದ ಒಂದು. ಸೊ ಇವರು ಭಾರತೀಯ ವಿಜ್ಞಾನಿ ಅಂತಲೇ ಹೇಳ್ಬೋದು. ಇವರನ್ನ ಭಾರತದ ಹವಾಮಾನ ಮಹಿಳೆ ಎಂದು ಹೆಸರಾಗಿದ್ದಾರೆ. ಸೊ ಅವರು ಹೆಚ್ಚಿನ ಸಂಖ್ಯೆಯ ಹವಾಮಾನ ಮಾಪಕ ಉಪಕರಣಗಳನ್ನು ಕಂಡುಹಿಡಿದರು ಮತ್ತು ನಿರ್ಮಿಸಿದರು. ಸೊ ಇದು ಅಂತಹ ಸಾಧನಗಳಿಗಾಗಿ ಇತರ ರಾಷ್ಟ್ರಗಳ ಮೇಲಿನ ಭಾರತದ ಅವಲಂಬನೆಯನ್ನು ಕಡಿಮೆ ಮಾಡಿತು. ಸೊ ಭಾರತದಲ್ಲಿ ಪವನಶಕ್ತಿ ಮತ್ತು ಸೌರಶಕ್ತಿಯನ್ನು ಬಳಸುವ ಸಾಧ್ಯತೆಗಳನ್ನು ಅವರು ಅನ್ವೇಷಿಸಿದರು. ಅವರ ಕಾರ್ಯವು ಭಾರತದ ನವೀಕರಿಸಬಹುದಾದ ಇಂಧನಗಳಲ್ಲಿ ಜಾಗತಿಕ ನಾಯಕರಲ್ಲಿ ಇವರು ಕೂಡ ಒಬ್ಬರಾಗಿದ್ದಾರೆ ಅಂತಲೇ ಹೇಳ್ಬೋದು. ಇದರಲ್ಲಿ ಬರುವಂತಹ ಪ್ರಮುಖ ಅಂಶ ಯಾವುದು ಅಂದರೆ ಭಾರತದ ಹವಾಮಾನ ಮಹಿಳೆ ಎಂದು ಯಾರನ್ನು ಕರೆಯುತ್ತಾರೆ ಅಂದರೆ ಅಣ್ಣಾಮಣಿಯವರಿಗೆ ಭಾರತದ ಹವಾಮಾನ ಮಹಿಳೆ ಎಂದು ಕರೆಯುತ್ತಾರೆ. ಇನ್ನು ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ನೋಡೋದಾದ್ರೆ, ಒಂದು ವಸ್ತುವಿನ ತಾಪವು ಅದು ಎಷ್ಟು ಬಿಸಿ ಅಥವಾ ತಂಪಾಗಿದೆ ಎಂಬುದನ್ನು ನಮಗೆ ಹೇಳುತ್ತದೆ. ಸೊ ಯಾವ ವಸ್ತುವಿನ ತಾಪವು ಅದು ಎಷ್ಟು ಬಿಸಿಯಾಗಿದೆ ಹಾಗೂ ಎಷ್ಟು ತಂಪಾಗಿದೆ ಅನ್ನುವಂತಹ ಮಾಹಿತಿಯನ್ನು ಅದರ ತಾಪ ನಮಗೆ ತಿಳಿಸಿಕೊಡುತ್ತದೆ. ಸೊ ಹೆಚ್ಚು ಬಳಕೆಯಲ್ಲಿರುವಂತಹ ತಾಪದ ಮೂರು ಮಾಪಕಗಳು, ಇದು ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತಾಪದ ಮಾಪಕಗಳು ಎಷ್ಟಿದಾವೆ ಅಂದರೆ ಮೂರಿದಾವೆ. ಅವುಗಳು ಯಾವುವು ಅಂದರೆ ಸೆಲ್ಸಿಯಸ್ ಮಾಪಕ, ಫ್ಯಾರನ್ಹೀಟ್ ಮಾಪಕ ಹಾಗೂ ಕೆಲ್ವಿನ್ ಮಾಪಕ. ಸೊ ಈ ಸೆಲ್ಸಿಯಸ್ ಅನ್ನು ನಾವು ಸಿ ಇಂದ ಗುರುತಿಸ್ತೀವಿ, ಇನ್ನು ಫ್ಯಾರನ್ಹೀಟ್ ಮಾಪಕವನ್ನು ಎಫ್ ಇಂದ ಗುರುತಿಸ್ತೀವಿ, ಇನ್ನು ಕೆಲ್ವಿನ್ ಮಾಪಕವನ್ನು ಕೆ ಇಂದ ಗುರುತಿಸ್ತೀವಿ. ಸೊ ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸೊ ಈ ಮಾಪಕಗಳಲ್ಲಿ ತಾಪದ ಏಕಮಾನಗಳೆಂದರೆ ಸೊ ಡಿಗ್ರಿ ಸೆಲ್ಸಿಯಸ್ ಇದನ್ನ ನಾವು ಈಗ ತಾನೇ ಹೇಳ್ದಲ್ಲ, ಸೊ ಸಿ ಇಂದ ಸೂಚಿಸಬಹುದು. ಇನ್ನು ಫ್ಯಾರನ್ಹೀಟ್ ಅನ್ನ ಎಫ್ ಇಂದ ಸೂಚಿಸಬಹುದು, ಇನ್ನು ಕೆಲ್ವಿನ್ ಅನ್ನ ಕೆ ಇಂದ ಸೂಚಿಸಲಾಗುತ್ತದೆ. ಇನ್ನು ಮೇನ್ ಇಂಪಾರ್ಟೆಂಟ್ ಆದಂತಹ ಪಾಯಿಂಟ್ ಯಾವುದು ಅಂದ್ರೆ ತಾಪದ ಎಸ್ ಐ ಏಕಮಾನ ಯಾವುದು ಅಂದ್ರೆ ಕೆಲ್ವಿನ್. ಇನ್ನು ದೇಹದ ಉಷ್ಣತೆಯನ್ನ ಅಳೆಯಲು ವೈದ್ಯಕೀಯ ತಾಪಮಾಪಕವನ್ನ ಬಳಸುತ್ತಾರೆ. ಇದು ಕೂಡ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸೊ ದೇಹದ ಉಷ್ಣತೆಯನ್ನ ಅಳೆಯಲು ಯಾವ ಮಾಪಕವನ್ನ ಬಳಸುತ್ತಾರೆ ಅಂದ್ರೆ ವೈದ್ಯಕೀಯ ತಾಪಮಾಪಕವನ್ನ ದೇಹದ ಉಷ್ಣತೆಯನ್ನ ಅಳೆಯಲು ಬಳಸಲಾಗುತ್ತದೆ. ಇನ್ನು ಇದು ಕೂಡ ಇಂಪಾರ್ಟೆಂಟ್ ಪಾಯಿಂಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆರೋಗ್ಯವಂತ ವಯಸ್ಕ ಮಾನವರ ಸಾಮಾನ್ಯ ತಾಪವನ್ನ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ಅಥವಾ ಫ್ಯಾರನ್ಹೀಟಲ್ಲಿ ನೋಡೋದಾದ್ರೆ ತೊಂಬತ್ತೆಂಟು ಪಾಯಿಂಟ್ ಆರು ಫ್ಯಾರನ್ಹೀಟಿಂದ ತೆಗೆದುಕೊಳ್ಳಲಾಗುತ್ತದೆ. ಇನ್ನು ಪ್ರಯೋಗಶಾಲಾ ತಾಪಮಾಪಕಗಳು ಸಾಮಾನ್ಯವಾಗಿ ಮೈನಸ್ ಹತ್ತು ಡಿಗ್ರಿ ಸೆಲ್ಸಿಯಸ್ ಇಂದ ನೂರ ಹತ್ತು ಡಿಗ್ರಿ ಸೆಲ್ಸಿಯಸ್ವರೆಗೂ ತಾಪ ವ್ಯಾಪ್ತಿಯನ್ನು ಹೊಂದಿರುತ್ತದೆ. ಇದು ಕೂಡ ಹಿಂದೆ ಟಿ ಇ ಟಿಯಲ್ಲಿ ಆಲ್ರೆಡಿ ಪ್ರಶ್ನೆ ಆಗಿದೆ ಫ್ರೆಂಡ್ಸ್. ಪ್ರಯೋಗಶಾಲಾ ತಾಪಮಾಪಕಗಳು ಸಾಮಾನ್ಯವಾಗಿ ಎಷ್ಟು ವ್ಯಾಪ್ತಿಯನ್ನು ಹೊಂದಿರುತ್ತದೆ ಅಂತ ಹೇಳಿ ಕೇಳಿದ್ದಾರೆ. ಸೊ ಪ್ರಯೋಗಶಾಲಾ ತಾಪಮಾಪಕಗಳು ಸಾಮಾನ್ಯವಾಗಿ ಮೈನಸ್ ಹತ್ತು ಡಿಗ್ರಿ ಸೆಲ್ಸಿಯಸ್ ಇಂದ ನೂರ ಹತ್ತು ಡಿಗ್ರಿ ಸೆಲ್ಸಿಯಸ್ವರೆಗೂ ತಾಪ ವ್ಯಾಪ್ತಿಯನ್ನು ಹೊಂದಿರುತ್ತದೆ. ಇನ್ನು ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಹಿಂದೆ ಕೊಟ್ಟಿರುವಂತಹ ಪ್ರಶ್ನೆಗಳನ್ನ ಸಾಲ್ವ್ ಮಾಡೋದಾದ್ರೆ, ಆರೋಗ್ಯವಂತ ಮನುಷ್ಯನ ಸಾಮಾನ್ಯ ತಾಪವು ಡ್ಯಾಶ್ಗೆ ಸಮೀಪದಲ್ಲಿದೆ. ಸೊ ಆಪ್ಷನ್ಗಳನ್ನ ನೀವು ನೋಡ್ಬೋದು. ಇದರಲ್ಲಿ ಸರಿ ಉತ್ತರ ಯಾವುದು ಅಂದ್ರೆ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ಅಂತಲೇ ಹೇಳ್ಬೋದು. ಇನ್ನು ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ತಾಪ ಸಮನಾದ ತಾಪ ಯಾವುದು ಅಂತ ಹೇಳಿ ಪ್ರಶ್ನೆಯಾಗಿದೆ. ಸೊ ಇದಕ್ಕೆ ಸರಿ ಉತ್ತರ ಯಾವುದು ಅಂದ್ರೆ ತೊಂಬತ್ತೆಂಟು ಪಾಯಿಂಟ್ ಆರು ಡಿಗ್ರಿ ಫ್ಯಾರನ್ಹೀಟ್. ಇನ್ನು next M C Q questions ನೋಡೋದಾದ್ರೆ, ಪ್ರಯೋಗಶಾಲಾ ತಾಪಮಾಪಕದ ವ್ಯಾಪ್ತಿಯು ಸಾಮಾನ್ಯವಾಗಿ ಡ್ಯಾಶ್ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ಮೈನಸ್ ಹತ್ತು ಡಿಗ್ರಿ ಸೆಲ್ಸಿಯಸ್ಸಿಂದ ನೂರ ಹತ್ತು ಡಿಗ್ರಿ ಸೆಲ್ಸಿಯಸ್. ಸೊ ಪ್ರಯೋಗಶಾಲಾ ತಾಪಮಾಪಕದ ವ್ಯಾಪ್ತಿಯು ಸಾಮಾನ್ಯವಾಗಿ ಮೈನಸ್ ಟೆನ್ ಡಿಗ್ರಿ ಸೆಲ್ಸಿಯಸ್ಸಿಂದ ನೂರ ಹತ್ತು ಡಿಗ್ರಿ ಸೆಲ್ಸಿಯಸ್ಸನ್ನು ಹೊಂದಿರುತ್ತದೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ನೋಡೋದಾದರೆ ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಪ್ರಯೋಗಶಾಲಾ ತಾಪಮಾಪಕದಲ್ಲಿ ಬಳಸುವಂತಹ ದ್ರವವು ಸಾಮಾನ್ಯವಾಗಿ ಆಲ್ಕೋಹಾಲ್ ಆಗಿರುತ್ತದೆ. ಸೊ ಇದು ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸೊ ಪ್ರಯೋಗಶಾಲಾ ತಾಪಮಾಪಕದಲ್ಲಿ ಬಳಸುವಂತಹ ದ್ರವವು ಸಾಮಾನ್ಯವಾಗಿ ಆಲ್ಕೋಹಾಲ್ ಆಗಿರುತ್ತದೆ ಅಥವಾ ಪಾದರಸವಾಗಿರುತ್ತದೆ. ಇನ್ನು ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ನೋಡೋದಾದರೆ ಸೂರ್ಯನ ಕೇಂದ್ರ ಭಾಗದ ತಾಪವು ಹದಿನೈದು ಮಿಲಿಯನ್ ಡಿಗ್ರಿ ಸೆಲ್ಸಿಯಸ್ವರೆಗೂ ತಲುಪುತ್ತದೆ. ಸೊ ಸೂರ್ಯನ ಕೇಂದ್ರ ಭಾಗದ ತಾಪವು ಹದಿನೈದು ಮಿಲಿಯನ್ ಡಿಗ್ರಿ ಸೆಲ್ಸಿಯಸ್ವರೆಗೂ ತಲುಪುತ್ತದೆ. ಸೊ ಆಕಾಶದಲ್ಲಿ ಇನ್ನೂ ಹೆಚ್ಚಿನ ತಾಪವನ್ನು ಹೊಂದಿರುವಂತಹ ಕಾಯಗಳು ಇವೆಯೇ? ಸೊ ತಾಪಕ್ಕೆ ಯಾವುದೇ ಮಿತಿ ಇಲ್ಲ. ಸೊ ತಾಪಕ್ಕೆ ಯಾವುದೇ ಮಿತಿ ಇಲ್ಲ, ಇದು ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸೊ ಅಸ್ತಿತ್ವದಲ್ಲಿರುವಂತಹ ಗರಿಷ್ಠ ತಾಪಕ್ಕೆ ಯಾವುದೇ ಮಿತಿ ಇಲ್ಲ. ವೈಜ್ಞಾನಿಕ ತಿಳುವಳಿಕೆಯ ಪ್ರಕಾರ ಸಾಧಿಸಬಹುದಾದಂತಹ ಕನಿಷ್ಠ ತಾಪಕ್ಕೆ ಮಿತಿ ಇದೆ ಅಂತಲೇ ಹೇಳ್ಬೋದು. ಸೊ ಗರಿಷ್ಠ ತಾಪಕ್ಕೆ ಯಾವುದೇ ಮಿತಿ ಇಲ್ಲ, ಕನಿಷ್ಠ ತಾಪಕ್ಕೆ ಇಂತಿಷ್ಟು ಅಂಥೇಳಿ ಮಿತಿ ಇದೆ. ಅದು ಎಷ್ಟು ಅಂದರೆ minus two seventy three point ಹದಿನೈದು ಡಿಗ್ರಿ ಸೆಲ್ಸಿಯಸ್. ಸೊ ಮೈನಸ್ ಎರಡು ನೂರ ಎಪ್ಪತ್ತ್ಮೂರು ಪಾಯಿಂಟ್ ಹದಿನೈದು ಡಿಗ್ರಿ ಸೆಲ್ಸಿಯಸ್. ಇನ್ನು ಕೆಲ್ವಿನ್ನಲ್ಲಿ ನೋಡೋದಾದರೆ ಜೀರೋ ಕೆಲ್ವಿನ್ಗೆ ಸಮೀಪದಲ್ಲಿದೆ ಮತ್ತು ಇದನ್ನು ನಿರಪೇಕ್ಷ ಶೂನ್ಯ ಎಂದು ಕರೆಯುತ್ತಾರೆ. ಸೊ ಇದು ಕೂಡ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ನಿರಪೇಕ್ಷ ಶೂನ್ಯ ಎಂದು ಯಾವುದಕ್ಕೆ ಕರೆಯುತ್ತಾರೆ ಅಂದರೆ ಕನಿಷ್ಠ ತಾಪದ ಮಿತಿಯನ್ನ, ಅಂದರೆ ಕನಿಷ್ಠ ತಾಪದ ಮಿತಿ ಎಷ್ಟಿದೆ ಅಂದರೆ minus two seventy three point ಹದಿನೈದು ಡಿಗ್ರಿ ಸೆಲ್ಸಿಯಸ್. ಸೊ ಈ ಒಂದು ಮಿತಿಯನ್ನ ನಾವು ನಿರಪೇಕ್ಷ ಶೂನ್ಯ ಎಂದು ಕರೆಯುತ್ತೇವೆ. ಸೊ ಇದಿಷ್ಟು ಅಧ್ಯಾಯ ಒಂದಕ್ಕೆ ಸಂಬಂಧಿಸಿದಂತಹ ಪ್ರಮುಖ ಅಂಶಗಳು ಅಂತಲೇ ನೋಡ್ಬೋದು. ಈಗ ಅಧ್ಯಾಯ ಎರಡಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ಅಂಶಗಳನ್ನ ನೋಡ್ತಾ ಹೋಗೋಣ. ಸೊ ಅಧ್ಯಾಯ ಯಾವುದಿದೆ ಅಂದ್ರೆ ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ. ಪ್ರಮುಖ ಅಂಶಗಳನ್ನ ನೋಡೋದಾದ್ರೆ ನೀರನ್ನ ಅದರ ಆವಿ ಸ್ಥಿತಿಗೆ ಪರಿವರ್ತಿಸುವಂತಹ ಪ್ರಕ್ರಿಯೆಯನ್ನ ನಾವು ಆವಿಯಾಗುವಿಕೆ ಅಂತ ಹೇಳಿ ಕರಿತೀವಿ. ಸೊ ಆವಿಯಾಗುವಿಕೆ ಎಂದರೆ ಏನು ಅಂದ್ರೆ ನೀರನ್ನು ಅದರ ಆವಿ ಸ್ಥಿತಿಗೆ ಪರಿವರ್ತಿಸುವಂತಹ ಪ್ರಕ್ರಿಯೆಯನ್ನು ನಾವು ಆವಿಯಾಗುವಿಕೆ ಅಂಥೇಳಿ ಕರೆಯಲಾಗುತ್ತದೆ. ಇನ್ನು ನೀರಾವಿಯನ್ನು ಅದರ ದ್ರವ ಸ್ಥಿತಿಗೆ ಪರಿವರ್ತಿಸುವಂತಹ ಪ್ರಕ್ರಿಯೆಯನ್ನ ಸಾಂದ್ರೀಕರಣ ಅಂಥೇಳಿ ಕರಿತೀವಿ. ಇನ್ನು ನೀರು ಘನ, ದ್ರವ ಮತ್ತು ಅನಿಲಗಳೆಂಬ ವಿಭಿನ್ನ ಸ್ಥಿತಿಗಳಲ್ಲಿ ಕಂಡುಬರುತ್ತದೆ. ಸೊ ನೀರು ಮೂರೂ ಸ್ಥಿತಿಗಳಲ್ಲೂ ಕೂಡ ಕಂಡುಬರುತ್ತದೆ. ಅವು ಯಾವುವು ಅಂದರೆ ಘನ, ದ್ರವ ಹಾಗೂ ಅನಿಲ.
ಇನ್ನು ನೀರನ್ನು ಕಾಸಿದಾಗ ಅಥವಾ ತಂಪು ಮಾಡಿದಾಗ ಅದು ತನ್ನ ಸ್ಥಿತಿಯನ್ನು ಬದಲಾಯಿಸಿಕೊಳ್ಳುತ್ತದೆ. ಸೊ ನೀರನ್ನು ಕಾಸುವುದರ ಮೂಲಕ ಅಥವಾ ತಂಪು ಮಾಡುವುದರ ಮೂಲಕ ಅದು ತನ್ನ ಇದ್ದಂತಹ ಸ್ಥಿತಿಯನ್ನು ಬದಲಾಯಿಸಿಕೊಳ್ಳುತ್ತದೆ. ಇನ್ನು ಆವಿಯಾಗುವಿಕೆಯನ್ನು ವೇಗವಾಗಿ ಅಥವಾ ನಿಧಾನವಾಗಿ ಮಾಡುವ ಪರಿಸ್ಥಿತಿಗಳೆಂದರೆ ಮೇಲ್ಮೈ ವಿಸ್ತೀರ್ಣ, ಆರ್ದ್ರತೆ, ಗಾಳಿಯ ಚಲನೆ ಸೊ ಇತ್ಯಾದಿ. ಇನ್ನು ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ನೋಡೋದಾದ್ರೆ, ಕರಣವು ಶೈತ್ಯನ ಪರಿಣಾಮವನ್ನು ಉಂಟು ಮಾಡುತ್ತದೆ. ಇನ್ನು ಗಾಳಿಯಲ್ಲಿನ ನೀರಾವಿಯು ಸಾಂದ್ರೀಕರಣಗೊಂಡು ನೀರಿನ ಸಣ್ಣ ಹನಿಗಳನ್ನು ರೂಪಿಸುತ್ತದೆ, ಅದು ಮೋಡಗಳಂತೆ ಕಾಣುತ್ತದೆ. ಸೊ ನೀರಿನ ಅನೇಕ ಸಣ್ಣ ಹನಿಗಳು ಒಟ್ಟಾಗಿ ಸೇರಿ ಮಳೆ ಆಗುತ್ತದೆ. ಸೊ ನೀರಿನ ಅನೇಕ ಸಣ್ಣ ಹನಿಗಳು ಸೇರಿದಾಗ ಅದು ಮಳೆಯಾಗುತ್ತದೆ. ಸೊ ಆಲಿಕಲ್ಲು ಅಥವಾ ಹಿಮವಾಗಿ ಬೀಳುತ್ತದೆ. ಇನ್ನು ಭೂಮಿಯ ಮೇಲ್ಮೈ ಮತ್ತು ವಾತಾವರಣದ ನಡುವಣ ನೀರಿನ ಪರಿಚಲನೆಯನ್ನ ಜಲಚಕ್ರ ಎನ್ನುವರು. ಸೊ ಇದು ಕೂಡ ಇಂಪಾರ್ಟೆಂಟ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಜಲಚಕ್ರ ಎಂದರೆ ಭೂಮಿಯ ಮೇಲ್ಮೈ ಮತ್ತು ವಾತಾವರಣದ ನಡುವಿನ ನೀರಿನ ಪರಿಚಲನೆಯನ್ನು ನಾವು ಜಲಚಕ್ರ ಎಂದು ಕರೆಯುತ್ತೇವೆ. ಇನ್ನು ಆವಿಯಾಗುವಿಕೆ ಮತ್ತು ಸಾಂದ್ರೀಕರಣ ಪರಿಕಲ್ಪನೆಗಳನ್ನು ಕಂಡುಕೊಳ್ಳಲು ನಾವು ಅವಲೋಕನ, ಪ್ರಶ್ನಿಸುವಿಕೆ, ಸಂಭವನೀಯ ಕಾರಣ ಮತ್ತು ಪ್ರಯೋಗ ನಡೆಸುವಂತಹ ಪ್ರಕ್ರಿಯೆಯನ್ನು ಬಳಸಲಿದ್ದೇವೆ. ಇನ್ನು ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ನೋಡೋದಾದರೆ, ಆರ್ದ್ರತೆ ಎಂದರೇನು? ಸೊ ಆರ್ದ್ರತೆ ಎಂದರೆ ಗಾಳಿಯಲ್ಲಿನ ನೀರಾವಿಯ ಪ್ರಮಾಣವನ್ನು ನಾವು ಆರ್ದ್ರತೆ ಎಂದು ಕರೆಯುತ್ತೇವೆ. ಸೊ ಗಾಳಿಯಲ್ಲಿನ ನೀರಾವಿಯ ಪ್ರಮಾಣವನ್ನು ನಾವು ಆರ್ದ್ರತೆ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಪ್ರಮುಖ ಅಂಶ ನೋಡೋದಾದರೆ, ಒಂದೊಮ್ಮೆ ಉತ್ತಮ ಮಳೆಯೇ ಬರದಿದ್ದರೆ ಬೃಹತ್ ಸಾಗರವು ಒಣಗುತ್ತದೆ. ಸೊ ಈ ಹೇಳಿಕೆಯನ್ನು ಕೊಟ್ಟವರು ಯಾರು? ಸೊ ಇದು ಕೂಡ ಇಂಪಾರ್ಟೆಂಟ್ ಅಂತಲೇ ಅನ್ನಿಸ್ತು ನನಗೆ. ಸೊ ಒಂದೊಮ್ಮೆ ಉತ್ತಮ ಮಳೆಯೇ ಬರದಿದ್ದರೆ ಬೃಹತ್ ಸಾಗರವು ಒಣಗುತ್ತದೆ ಅಂತೇಳಿ ಹೇಳಿದವರು ಯಾರು ಅಂದರೆ, ಸೊ ತಿರುಕುಳ್ಳರ್ ಅನ್ನುವರು ಈ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಸೊ ಇಷ್ಟು ಎರಡನೇ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ಅಂಶಗಳು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈಗ ಅಧ್ಯಾಯ ಮೂರು, ದೈನಂದಿನ ಜೀವನದಲ್ಲಿ ಬೇರ್ಪಡಿಸುವಿಕೆಯ ವಿಧಾನಗಳು. ಸೊ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ಅಂಶಗಳನ್ನು ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ಮಿಶ್ರಣದಿಂದ ಘನ ವಸ್ತುಗಳನ್ನು ಅವುಗಳ ಗಾತ್ರ, ಬಣ್ಣ ಮತ್ತು ಆಕಾರದಲ್ಲಿನ ವ್ಯತ್ಯಾಸಗಳ ಆಧಾರದ ಮೇಲೆ ಬೇರ್ಪಡಿಸಲು ಕೈಯಿಂದ ಆರಿಸುವಿಕೆ ವಿಧಾನವನ್ನು ಬಳಸಲಾಗುತ್ತದೆ. ಇನ್ನು ಕಾಂಡಗಳನ್ನು ಬಡಿದು ಅವುಗಳಿಂದ ಕಾಳುಗಳನ್ನು ಬೇರ್ಪಡಿಸುವ ಪ್ರಕ್ರಿಯೆಯನ್ನು ಬಡಿಯುವಿಕೆ ಅಥವಾ ಒಕ್ಕಣೆ ಮಾಡುವಿಕೆ ಎನ್ನುತ್ತಾರೆ. ಸೊ ಇದು ಕೂಡ ತುಂಬ ಸಾರಿ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ಒಕ್ಕಣೆ ಅಂದರೆ ಏನು ಅಂತ ಹೇಳಿ ಕೇಳಿದ್ದಾರೆ. ಸೊ ಕಾಂಡಗಳನ್ನು ಬಡಿದು ಅವುಗಳಿಂದ ಕಾಳುಗಳನ್ನು ಬೇರ್ಪಡಿಸುವಂತಹ ಪ್ರಕ್ರಿಯೆಯನ್ನು ಒಕ್ಕಣೆ ಮಾಡುವಿಕೆ ಎನ್ನುತ್ತಾರೆ.
ಇನ್ನು ಮೂರನೇ ಪಾಯಿಂಟ್ಸ್ ನೋಡೋದಾದ್ರೆ, ಮಾರುತ ಅಥವಾ ಬೀಸುವ ಗಾಳಿಯಿಂದ ಹಗುರವಾದ ಹೊಟ್ಟನ್ನ ಭಾರವಾದ ಧಾನ್ಯಗಳಿಂದ ಬೇರ್ಪಡಿಸುವಂತಹ ವಿಧಾನವನ್ನ ತೂರುವಿಕೆ ಎಂದು ಕರೆಯುತ್ತಾರೆ. ಇನ್ನು ನಾಲ್ಕನೇ ಪಾಯಿಂಟ್ಸ್ ನೋಡೋದಾದ್ರೆ, ಜರಡಿ ಬಳಸಿ ಕಣಗಳ ಗಾತ್ರದಲ್ಲಿನ ವ್ಯತ್ಯಾಸಗಳ ಆಧಾರದ ಮೇಲೆ ಮಿಶ್ರಣದಿಂದ ಘನ ವಸ್ತುಗಳನ್ನ ಬೇರ್ಪಡಿಸುವಂತಹ ಪ್ರಕ್ರಿಯೆಯನ್ನ ಜರಡಿ ಹಿಡಿಯುವಿಕೆ ಅಂಥೇಳಿ ಕರೆಯುತ್ತಾರೆ. ಸೊ ಇದು ಕೂಡ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸೊ ಜರಡಿ ಬಳಸಿ ಕಣಗಳ ಗಾತ್ರದಲ್ಲಿನ ವ್ಯತ್ಯಾಸಗಳ ಆಧಾರದ ಮೇಲೆ ಮಿಶ್ರಣದಿಂದ ಘನ ವಸ್ತುಗಳನ್ನು ಬೇರ್ಪಡಿಸುವಂತಹ ಪ್ರಕ್ರಿಯೆಯನ್ನ ಜರಡಿ ಹಿಡಿಯುವಿಕೆ ಎಂದು ಕರೆಯುತ್ತಾರೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡೋದಾದ್ರೆ, ಆವಿಯಾಗುವಿಕೆ ಎಂದರೆ ದ್ರವವು ಅದರ ಆವಿಯಾಗಿ ಪರಿವರ್ತನೆಗೊಳ್ಳುವಂತಹ ಪ್ರಕ್ರಿಯೆ. ಈ ವಿಧಾನವನ್ನ ದ್ರವದಲ್ಲಿ ಕರಗಿದ ಘನವನ್ನ ಬೇರ್ಪಡಿಸಲು ಬಳಸಲಾಗುತ್ತದೆ. ಸೊ ಈ ಆವಿಯಾಗುವಿಕೆ ವಿಧಾನವನ್ನ ಎಲ್ಲಿ ಬಳಸಲಾಗುತ್ತದೆ ಅಂದ್ರೆ ದ್ರವದಲ್ಲಿ ಕರಗಿದಂತಹ ಘನವನ್ನ ಬೇರ್ಪಡಿಸಲು ಈ ಆವಿಯಾಗುವಿಕೆ ವಿಧಾನವನ್ನ ಬಳಸಲಾಗುತ್ತದೆ. ಇನ್ನು ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ನೋಡೋದಾದ್ರೆ, ಬಸಿಯುವಿಕೆ ಎಂದರೇನು? ಬಸಿಯುವಿಕೆ ವಿಧಾನ ಎಂದರೆ ದ್ರವದ ತಳಭಾಗದಲ್ಲಿ ಭಾರವಾದ ಕರಗದ ಘಟಕಗಳನ್ನ ನೆಲೆಗೊಳಿಸುವಂತಹ ಪ್ರಕ್ರಿಯೆಯನ್ನ ತಳಸೇರುವಿಕೆ ಎಂದು ಕರೆಯುತ್ತೇವೆ. ಸೊ ಪಾತ್ರೆಯನ್ನ ಓರೆಯಾಗಿಸುವುದರ ಮೂಲಕ ದ್ರವವನ್ನ ತೆಗೆಯುವಂತಹ ಪ್ರಕ್ರಿಯೆಯನ್ನ ಬಸಿಯುವಿಕೆ ಎಂದು ಕರೆಯಲಾಗುತ್ತದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡೋದಾದ್ರೆ, ಸೊ ವಿಲೀನವಾಗದ ಘನ ಘಟಕಗಳನ್ನ ದ್ರವದಿಂದ ಬೇರ್ಪಡಿಸಲು ಸೋಸುವಿಕೆಯನ್ನ ಬಳಸಲಾಗುತ್ತದೆ. ಇನ್ನು ಕಡಿಯುವಿಕೆ ವಿಧಾನ ಎಂದರೇನು? ಸೊ ಕಡಿಯುವಿಕೆ ವಿಧಾನ ಎಂದರೆ ಮೊಸರಿನಿಂದ ಬೆಣ್ಣೆಯನ್ನ ಹೊರತೆಗೆಯಲು ಈ ಕಡಿಯುವಿಕೆ ವಿಧಾನವನ್ನ ಬಳಸಲಾಗುತ್ತದೆ. ಸೊ ಮೊಸರಿನಿಂದ ಬೆಣ್ಣೆ ತೆಗೆಯುವಂತಹ ವಿಧಾನಕ್ಕೆ ಕಡಿಯುವಿಕೆ ವಿಧಾನ ಎಂದು ಕರೆಯುತ್ತಾರೆ. ಇನ್ನು ನೆಕ್ಸ್ಟು ಆಯಸ್ಕಾಂತವನ್ನ ಬಳಸಿಕೊಂಡು ಕಾಂತೀಯ ಮತ್ತು ಅಕಾಂತೀಯ ವಸ್ತುಗಳನ್ನು ಬೇರ್ಪಡಿಸುವುದಕ್ಕೆ ಕಾಂತೀಯ ಬೇರ್ಪಡಿಸುವಿಕೆ ಎಂದು ಕರೆಯುತ್ತಾರೆ. ಇದು ಕೂಡ ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್, ಯಾಕಂದರೆ ಆಲ್ರೆಡಿ ಈ ಒಂದು ಪ್ರಶ್ನೆ ರಿಪೀಟ್ ಆಗಿದೆ. ಸೊ ಅಯಸ್ಕಾಂತವನ್ನು ಬಳಸಿಕೊಂಡು ಕಾಂತೀಯ ಮತ್ತು ಅಕಾಂತೀಯ ವಸ್ತುಗಳನ್ನು ಬೇರ್ಪಡಿಸುವುದಕ್ಕೆ ಕಾಂತೀಯ ಬೇರ್ಪಡಿಸುವಿಕೆ ಎಂದು ಕರೆಯಲಾಗುತ್ತದೆ. ಇನ್ನು ನೆಕ್ಸ್ಟು ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಹಿಂದ್ಗಡೆ ಕೊಟ್ಟಿರುವಂತಹ ಎಂ ಸಿ ಕ್ಯೂ ಕ್ವಶನ್ಸ್ ಅನ್ನ ನೋಡೋದಾದ್ರೆ, ಬೇರ್ಪಡಿಸುವ ಪ್ರಕ್ರಿಯೆಯಲ್ಲಿ ಕೈಯಿಂದ ಆರಿಸುವಿಕೆಯು ಯಾವ ಉದ್ದೇಶವನ್ನ ಈಡೇರಿಸುತ್ತದೆ? ಬೇರ್ಪಡಿಸುವಂತಹ ಪ್ರಕ್ರಿಯೆಯಲ್ಲಿ ಕೈಯಿಂದ ಆರಿಸುವಿಕೆಯು ಯಾವ ಉದ್ದೇಶವನ್ನ ನೆರವೇರಿಸುತ್ತದೆ ಅಂದ್ರೆ ವಿಂಗಡಣೆ ಅನ್ನುವಂತಹ ಉದ್ದೇಶವನ್ನ ಇದು ನೆರವೇರಿಸುತ್ತದೆ. ಇನ್ನು ಎರಡನೇ ಎಂ ಸಿ ಕ್ಯೂ ನೋಡೋದಾದ್ರೆ, ಕಡೆಯುವಿಕೆ ವಿಧಾನವನ್ನ ಬಳಸಿಕೊಂಡು ಈ ಕೆಳಗಿನವುಗಳಲ್ಲಿ ಯಾವ ವಸ್ತುವನ್ನ ಸಾಮಾನ್ಯವಾಗಿ ಬೇರ್ಪಡಿಸಲಾಗುತ್ತದೆ? ಸೊ ಕಡಿಯುವಿಕೆ ವಿಧಾನ ಎಲ್ಲಿ ಬಳಸ್ತೀವಿ ಅಂದ್ರೆ ನಾವು ಹಾಲಿನಿಂದ ಕೆನೆಯನ್ನ ತೆಗೆಯೋದು. ಸೊ ಹಾಲಿನಿಂದ ಕೆನೆ ತೆಗೆಯುವಂತಹ ವಿಧಾನವನ್ನು ಕಡೆಯುವಿಕೆ ವಿಧಾನ ಬಳಸಿಕೊಂಡು ನೆರವೇರಿಸಲಾಗುತ್ತದೆ. ನೆಕ್ಸ್ಟ್ ಮೂರನೇ ಎಂ ಸಿ ಕ್ಯೂ ಕ್ವಶನ್ಸ್ ನೋಡೋದಾದರೆ, ಸೋಸುವಿಕೆಗೆ ಸಾಮಾನ್ಯವಾಗಿ ಯಾವ ಅಂಶವು ಅವಶ್ಯಕವಾಗಿದೆ? ಸೊ ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ: ಉಪಕರಣದ ಗಾತ್ರ, ಗಾಳಿಯ ಉಪಸ್ಥಿತಿ, ರಂಧ್ರದ ಗಾತ್ರ ಹಾಗೂ ಮಿಶ್ರಣದ ಉಷ್ಣತೆ ಅಂಥೇಳಿ. ಸೊ ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ಯಾವುದು ಅಂದರೆ ರಂಧ್ರದ ಗಾತ್ರ. ಸೊ ಸೋಸುವಿಕೆಗೆ ಸಾಮಾನ್ಯವಾಗಿ ಯಾವ ಅಂಶವು ಅವಶ್ಯಕವಾಗಿದೆ ಅಂದರೆ ರಂಧ್ರದ ಗಾತ್ರ ಅವಶ್ಯಕವಾಗಿದೆ. ಸೊ ಇದಾಗಿತ್ತು ಇಂದಿನ ತರಗತಿ. ಈ ತರಗತಿಯಲ್ಲಿ ಆರನೇ ತರಗತಿಯ ಭಾಗ ಎರಡರಲ್ಲಿ ಬರುವಂತಹ ಏಳು, ಎಂಟು ಹಾಗೂ ಒಂಬತ್ತನೇ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ಅಂಶಗಳನ್ನು ಇವತ್ತಿನ ಈ ತರಗತಿಯ ಮೂಲಕ ತಿಳಿದುಕೊಳ್ಳುತ್ತಾ ಹೋದೆವು ಫ್ರೆಂಡ್ಸ್. ಸೊ ಇದರ ಮುಂದುವರೆದ ಭಾಗ ಅಂದರೆ ಹತ್ತನೇ ಅಧ್ಯಾಯ, ಹನ್ನೊಂದನೇ ಅಧ್ಯಾಯ ಹಾಗೂ ಹನ್ನೆರಡನೇ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ಅಂಶಗಳನ್ನು ತೆಗೆದುಕೊಂಡು ಆದಷ್ಟು ಬೇಗ ನಿಮ್ಮೆದುರಿಗೆ ಬರ್ತೀನಿ. ಅಲ್ಲಿಯವರೆಗೂ keep supporting and keep watching our YouTube channel ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. Take care, bye bye friends.